ಭಗವದ್ಗೀತೆ ಅಧ್ಯಾಯ 14, ಗುಣತ್ರಯವಿಭಾಗಯೋಗ, ಶ್ಲೋಕ 21. ಈ ಶ್ಲೋಕದಲ್ಲಿ ಅರ್ಜುನನು ಪರಮಾತ್ಮನಿಗೆ ಪ್ರಶ್ನೆಯೊಂದನ್ನು ಕೇಳುತ್ತಿದ್ದಾನೆ. ಈ ಪ್ರಶ್ನೆ ಹೀಗಿದೆ: ಈ ಮೂರು ಗುಣಗಳಿಂದ ಅತೀತನಾದವನನ್ನು ಯಾವ ಲಕ್ಷಣಗಳಿಂದ ಗುರುತಿಸುವುದು? ಅವನು ಯಾವ ಆಚಾರದಿಂದ ಮತ್ತು ಯಾವ ಉಪಾಯದಿಂದ ಈ ಮೂರು ಗುಣಗಳನ್ನು ದಾಟಿ ಹೋಗುತ್ತಾನೆ ಎಂದು. ಕೈರ್ಲಿಂಗೈಸ್ತ್ರೀನ್ ಗುಣಾನೇತಾನ್ ಅತೀತೋ ಭವತಿ ಪ್ರಭೋ ಕಿಮಾಚಾರ ಕಥಂಚೈತಾಂಸ್ ತ್ರೀನ್ ಗುಣಾನತಿವರ್ತತೆ. ಏತಾನ್ ಈ, ತ್ರೀನ್ ಮೂರು, ಗುಣಾನ್ ಗುಣಗಳಿಂದ, ಅತೀತಃ ಅತೀತನಾದ ಪುರುಷನು, ಕೈಹಿ ಯಾವ ಯಾವ, ಲಿಂಗೈಹಿ ಲಕ್ಷಣಗಳಿಂದ ಯುಕ್ತನಾಗಿ, ಭವತಿ ಆಗುತ್ತಾನೆ, ಚ ಮತ್ತು, ಕಿಮಾಚಾರ ಯಾವ ಪ್ರಕಾರದ ಆಚರಣೆಯುಳ್ಳವನು, ಭವತಿ ಆಗುತ್ತಾನೆ, ಹಾಗೂ ಪ್ರಭೋ ಹೇ ಪ್ರಭುವೇ, ಮನುಷ್ಯನು, ಕಥಂ ಯಾವ ಉಪಾಯದಿಂದ, ಏತಾನ್ ಈ, ತ್ರೀನ್ ಮೂರು, ಗುಣಾನ್ ಗುಣಗಳನ್ನು, ಅತಿವರ್ತತೆ ದಾಟಿ ಹೋಗುತ್ತಾನೆ. ಅರ್ಜುನನು ಹೇಳಿದನು, ಈ ಮೂರು ಗುಣಗಳಿಂದ ಅತೀತನಾದ ಪುರುಷನು ಯಾವ ಯಾವ ಲಕ್ಷಣಗಳಿಂದ ಯುಕ್ತನಾಗಿರುತ್ತಾನೆ ಮತ್ತು ಯಾವ ಪ್ರಕಾರದ ಆಚರಣೆಯುಳ್ಳವನಾಗುತ್ತಾನೆ, ಹಾಗೂ ಹೇ ಪ್ರಭುವೇ, ಮನುಷ್ಯನು ಯಾವ ಉಪಾಯದಿಂದ ಈ ಮೂರೂ ಗುಣಗಳನ್ನು ದಾಟಿ ಹೋಗುತ್ತಾನೆ? ಇಲ್ಲಿ ಅರ್ಜುನನು ಮೂರು ನಿರ್ದಿಷ್ಟ ಪ್ರಶ್ನೆಗಳನ್ನು ಕೇಳುತ್ತಾನೆ. ಗುಣಾತೀತನ ಚಿಹ್ನೆಗಳೇನು? ಅವನು ಪ್ರಪಂಚದಲ್ಲಿ ಹೇಗೆ ವ್ಯವಹರಿಸುತ್ತಾನೆ? ಅವನು ಗುಣಗಳನ್ನು ದಾಟಿದುದು ಹೇಗೆ?